ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದು K27 ಒಂದು ತೂಫಾನ್ ಕಳ್ಸ್ಕೊಡಿದ್ರಲ್ಲ?
ಹಲೋ. ಹೌದು ರೀ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2020 ರೀ.
2020 ಮಾಡಲ್?
ಹಾಂ ಸರ್.
ಓನರ್ ಎಷ್ಟಾಗಿದ್ರು?
ಹಾಂ ಸರ್.
ಗಾಡಿ ಓನರ್ ಎಷ್ಟಾಗಿದ್ರು?
ಗಾಡಿ ನಾವು ಓನರ್ ಒಬ್ರೇ ರೀ. ನಮ್ಮ ಮಾವ್ರ ಹೆಸ್ರು ಇತ್ತು, ಶೋರೂಮ್ ನಾನೇ ತೊಗೊಂಡೇನಿ ರೀ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹೆಸರಲ್ಲೇ ಲೋನ್ ಅಲ್ಲ ಅವಾಗ. ಅದ್ರ ಸಂಬಂಧ ಅವ್ರ ಹೆಸರಲ್ಲೇ ಲೋನ್ ಮಾಡ್ಕೊಂಡು ತೊಗೊಂಡಿದ್ದೆ, ಈಗ ನಮ್ಮ ಹೆಸರಲ್ಲೇ ಮಾಡ್ಕೊಂಡೇನಿ ವಾಪಸ್, ಸೆಕೆಂಡ್ ಓನರ್.
2000 ಎಷ್ಟಂದ್ರೆ ಮಾಡಲು?
2020 ರೀ, ಫೆಬ್ರವರಿ 28.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಐತ್ರಿ ಶ್ರೀರಾಮ್ ಫೈನಾನ್ಸ್ನಾಗ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೇನೆ ರೀ.
Tyre condition?
Tyre condition ಮುಂದಲು ಒಂದು 80% ಅದಾವೆ ರೀ, ಹಿಂದಲು ಒಂದು 50% ಅದಾವೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗ್ 1,74,000 ಕಿಲೋಮೀಟ್ರ್ ಆಗೈತೆ.
ಗಾಡಿ ಒಳಗಡೆ ಏನೇನು ಹಾಕ್ಸಿದ್ರೆ ಎಕ್ಸ್ಟ್ರಾ ಫಿಟ್ಟಿಂಗು?
ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಐತ್ರಿ, TV, ಸಬ್ ವೂಫರು, ಹೋಮ್ ಥಿಯೇಟ್ರ್ ಎಲ್ಲ ಐತಿ.
TV ಐತೆ. ಮೇಲ್ಗಡೆ ಲೈಟು?
ಹಾಂ ಸರ್, ಹಾಂ, ಲೈಟ್ ಗೀಟ್ ಎಲ್ಲ ಐತ್ರಿ ಸರ್.
ಮೇಲ್ಗಡೆ ಲೈಟ್, ಕ್ಯಾರಿಯರು, ಬಂಪರು.
ಲೈಟಿಂಗ್ ಗೀಟಿಂಗ್ ಎಲ್ಲ. ಹಿಂದೆ ಲಕ್ಸರಿ ಕುಷನ್ ವರ್ಕ್ ಮಾಡ್ಸೇನಿ ರೀ.
ಹ್ಞೂ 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 ಒಳಗಡೆ ಲೈಟಿಂಗ್ಸ್ ಎಲ್ಲ ಐತೆ?
ಹಾಂ, ಎಲ್ಲ ಐತ್ರಿ ಸರ್.
ಡೆಂಟು ಕ್ರಚಸ್ ಆ ಥರ ಏನಿಲ್ಲ ಅಲ್ಲ?
ಸಣ್ಣ ಪುಟ್ಟ ಅದಾವೆ ರೀ ಸರ, ಆದ್ರೆ ಶೋರೂಮ್ ಪೇಂಟ್.
ಹ್ಞೂ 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 ಇಂಜಿನ್ ಚೆನ್ನಾಗಿದ್ರಣ್ಣ?
ಇಂಜಿನ್ ಇನ್ನೂ ಇಂಜಿನ್ದು ಒಂದು ಬೋಲ್ಟ್ ಉಚ್ಚಿಲ್ಲ ರೀ ಸರ್, ಶೋರೂಮ್ ಮೇಂಟೆನೆನ್ಸ್ ರೀ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಗದಗ ರೀ.
ಗದಗ್, ಗದಗ್ ಲೋಕಲಾ?
ಹಾಂ, ಗದಗ ಲೋಕಲ್ ರೀ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾವು 10.5 ಲಕ್ಷ ರೂಪಾಯಿ ಹೇಳ್ತೇವೆ ರೀ ಸರ್.
10.5 ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏ, ಹೆಚ್ಚು ಕಡಿಮೆ ಕೊಡ್ತೇವೆ ಸರ್.
10.5 ಹೇಳ್ತಾ ಇದ್ದೀರಾ?
ಹಾಂ ಸರ್.
10.5 ಹೇಳ್ತಾ ಇದ್ದೀರಾ ಇವಾಗ?
ಹಾಂ, 10,500, 10.5 ಲಕ್ಷ ಹೇಳ್ತೀನಿ ರೀ, ಹೆಚ್ಚು ಕಡಿಮೆ ಕೊಡ್ತೇನೆ.
ಎಷ್ಟು, ಒಂದು 20,000 ಬಿಡ್ತೀರಾ?
ಹಾಂ ಸರ್, 20-30 ಸಾವಿರ ರೂಪಾಯಿ ಬಿಡ್ತೀವಿ ರೀ.
ಒಂದು 20-30 ಸಾವಿರ ಬಿಡ್ತೀರಾ?
ಹಾಂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಆಯ್ತು.
Thank you.
Okay.